ಸ್ನೇಹಿತರೆ ನಮಸ್ಕಾರ. ಹೊಸ ವರ್ಷಕ್ಕೆ ಮೊದಲ ದಿನವೇ ದೊಡ್ಡ ಮನೆಯಿಂದ, ಅದರಲ್ಲೂ ಕೂಡ ಡಾಕ್ಟರ್ shivarajkumar ಅವರ ಫ್ಯಾಮಿಲಿಯಿಂದ ಒಂದು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. shivanna ನ ಅಭಿಮಾನಿಗಳಿಗೆ ಒಂದು ಹಬ್ಬದ ಸಂಭ್ರಮ ಇದು. ಯಾಕಂತ ಹೇಳಿದ್ರೆ shivarajkumar ಅವರು ಅಮೆರಿಕಕ್ಕೆ ಹೋಗಿದ್ದು, ಅಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟನ್ನು ತೆಗೆದುಕೊಂಡಿದ್ದು, ಆಪರೇಷನನ್ನು ಮಾಡಿಸಿದ್ದು, ಅದರಿಂದ ಈಗ ರಿಕವರಿ ಆಗಿರೋದು, ಆರೋಗ್ಯವಾಗಿದ್ದೇನೆ ಎನ್ನುವಂಥ ಸಂದೇಶವನ್ನು ಕೊಟ್ಟಿರುವಂಥದ್ದು. ಇವೆಲ್ಲದೂ ಕೂಡ ಸಹಜವಾಗಿ ಒಂದು ಸಂಭ್ರಮ. ಹ್ಯಾಟ್ರಿಕ್ ಹೀರೋ shivarajkumar ಅವರಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು, ದೊಡ್ಡ ಮನೆಯ ಅಭಿಮಾನಿಗಳು ಆ ಸಂಖ್ಯೆಯನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ. ಅಷ್ಟೆಲ್ಲ ಅಭಿಮಾನಿಗಳ ಪ್ರಾರ್ಥನೆ ಇವತ್ತು ಫಲಿಸಿದೆ. ಪರಿಣಾಮ ಡಾಕ್ಟರ್ shivarajkumar ಅವರು ಹ್ಯಾಟ್ರಿಕ್ ಹೀರೋ shivanna ಆರಾಮಾಗಿ ವಾಪಸ್ ಆಗ್ತೀನಿ ಎನ್ನುವಂಥ ಸಂದೇಶವನ್ನು ಸ್ವತಃ ಅವರೇ ಹೇಳಿದ್ದಾರೆ. ಡಿಸೆಂಬರ್ನಲ್ಲಿ ಇಡೀ ಫ್ಯಾಮಿಲಿಯೇ ವಿದೇಶಕ್ಕೆ ತೆರಳಿತ್ತು. shivanna ಗೆ ಅಲ್ಲಿಯೇ ಆಪರೇಷನನ್ನು ಮಾಡಲಾಗಿತ್ತು. ಇದೀಗ shivanna ಸೂಪರ್ ಫೈನ್ ಅನ್ನುವಂತಹ ನ್ಯೂಸನ್ನು ಕೊಟ್ಟಿದ್ದಾರೆ, ಸ್ವತಃ ಅವರೇ ಹೇಳಿದ್ದಾರೆ. ಈ ಮೂಲಕ ನಾನು ಕ್ಯಾನ್ಸರ್ ಫ್ರೀ ಅಂತಲೂ ಕೂಡ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾದರೆ shivanna ಗಿದ್ದಂತಹ ಕ್ಯಾನ್ಸರ್ ಯಾವುದು? ಅದೆಷ್ಟು ಮಾರಕವಾದಂಥ ಕ್ಯಾನ್ಸರ್? shivanna cancer ವಿರುದ್ಧ ಗೆದ್ದಿದ್ದು ಹೇಗೆ? ಟೆಂಪಲ್ ರನ್ಗಳನ್ನು ಮಾಡಿದಂಥ ಉದ್ದೇಶ ಏನು? ತಲೆಯ ಕೂದಲು ಕೊಟ್ಟಂತಹ, ದೇವರಿಗೆ ಅರ್ಪಿಸಿದಂತಹ ಕಾರಣ ಏನು? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಒನ್ ಬೈ ಒನ್ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೊಸ ವರ್ಷದಂದು ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar ಅವರು ಅಭಿಮಾನಿಗಳಿಗೆ, ಸ್ನೇಹಿತರಿಗೆ, ಆಪ್ತರಿಗೆ, ಕುಟುಂಬಸ್ಥರಿಗೆ ಒಂದು ಸಿಹಿ ಸುದ್ದಿಯನ್ನೇ ಕೊಟ್ಟಿದ್ದಾರೆ. ಈ ಮೂಲಕ ಕೆಲವು ದಿನಗಳ ಹಿಂದೆ ಅವರು ಕುಟುಂಬ ಸಮೇತ ವಿದೇಶಕ್ಕೆ ತೆರಳಿದರು. shivarajkumar ಅವರಿಗೆ ಕ್ಯಾನ್ಸರ್ ಇದ್ದಂಥ ಕಾರಣ ಅವರಿಗೆ ಅಲ್ಲಿಯೇ ಆಪರೇಷನ್ ಅನ್ನ ಮಾಡಿಸಲಾಗಿತ್ತು. ಇದೀಗ shivanna ನಿಗೆ ಮಾಡಿದಂಥ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ ಅಂತ ಹೇಳ್ಬಿಟ್ಟು ವೈದ್ಯರು ಹೇಳಿದ್ದಾರೆ. shivanna ಈಗ ಕ್ಯಾನ್ಸರ್ ಫ್ರೀ ಅಂತ ಹೇಳಿ geetha shivarajkumar ಅವರು ಘೋಷಣೆಯನ್ನ ಮಾಡಿದ್ದಾರೆ. ಈ ಮೂಲಕ ತುಂಬ ಸಂತೋಷದಿಂದ ಒಂದು ವಿಡಿಯೋವನ್ನು ಹಂಚಿಕೊಳ್ಳೋದ್ರ ಮೂಲಕ ಕರ್ನಾಟಕದಲ್ಲಿರುವಂಥ ಕೋಟ್ಯಾಂತರ ಅಭಿಮಾನಿಗಳಿಗೆ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಹ ಸುದ್ದಿಯನ್ನು ತಲುಪಿಸಿದ್ದಾರೆ. ವಿದೇಶದಲ್ಲಿರುವಂಥ shivarajkumar ದಂಪತಿ ವಿಡಿಯೋ ಮೂಲಕ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. shivanna ನ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ನೀಡಿರುವಂಥ ಗೀತಾ ಅವರು, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ನಿಮ್ಮೆಲ್ಲರ ಪ್ರಾರ್ಥನೆಯಿಂದ shivarajkumar ಅವರು ರಿಕವರಿ ಆಗಿದ್ದಾರೆ, ಎಲ್ಲ ರಿಪೋರ್ಟ್ಸ್ಗಳು ನೆಗೆಟಿವ್ ಬಂದಿದೆ, ಇವಾಗ shivanna cancer ಫ್ರೀ ಅಂತೇಳ್ಬಿಟ್ಟು ವೈದ್ಯರು ಅಧಿಕೃತವಾಗಿ ಹೇಳಿದ್ದಾರೆ. ನಿಮ್ಮೆಲ್ಲರ ಪ್ರಾರ್ಥನೆ ಹಾಗೂ ಆಶೀರ್ವಾದದಿಂದ shivanna ಗುಣವಾಗೋದಕ್ಕೆ ಸಾಧ್ಯವಾಗಿದೆ. ನಾನು ಇದನ್ನು ನನ್ನ ಬದುಕಿನಲ್ಲಿ ಯಾವತ್ತೂ ಕೂಡ ಮರೆಯೋದಿಲ್ಲ ಅನ್ನುವಂಥ ಮಾತನ್ನ ಹೇಳೋದ್ರ ಮೂಲಕ ಒಂದು ಕ್ಷಣ ಭಾವುಕರಾಗ್ತಾರೆ. ಹಾಗೆಯೇ shivanna ಕೂಡ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಮನೆಯಿಂದ ಹೊರಡುವಾಗ ಸ್ವಲ್ಪ ಎಮೋಷನಲ್ ಆಗಿದ್ದೆ, ಆದರೆ ಈಗ ಭಯವನ್ನು ನೀಗಿಸಲೆಂದೇ ಅಭಿಮಾನಿ ದೇವರುಗಳು, ಸಹ ಕಲಾವಿದರು, ಸ್ನೇಹಿತರು, ಸಂಬಂಧಿಕರು, ವೈದ್ಯರು ಇರ್ತಾರೆ. ನಾನು ಕೀಮೋ ಮಾಡಿಸಿಕೊಳ್ಳುವಾಗಲೇ 45 ಸಿನಿಮಾ ಶೂಟಿಂಗನ್ನು ಮಾಡಿದ್ದೆ. ಅದ್ಯಾವ ಜೋಶ್ನಲ್ಲಿ ಕೆಲಸ ಮಾಡಿದ್ನೋ ಗೊತ್ತಿಲ್ಲ.
ಈ ರೀತಿಯಾದಂಥ ಒಂದು ವಿಚಾರವನ್ನು ಹೇಳುವಾಗ ಬಹುಶಃ ಎಲ್ರಿಗೂ ಕೂಡ ದೊಡ್ಡ ಸರ್ಪ್ರೈಸ್. ಯಾಕಂತ ಹೇಳಿದ್ರೆ 45 ಸಿನಿಮಾಗಳನ್ನು ಕೀಮೋ ಮಾಡಿಸ್ಕೊಂಡೇ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಬ್ಬಾ ಗ್ರೇಟ್ ಅಲ್ವಾ. ಇಲ್ಲಿಗೆ ಬರುವಂಥ ದಿನ ಹತ್ತಿರ ಆಗ್ತಿದ್ದಂತೆ shivanna ಗೆ ಟೆನ್ಷನ್ ಹೆಚ್ಚಾಗ್ತಿತ್ತಂತೆ. ಸಪೋರ್ಟ್ಗೆ ಎಲ್ಲರೂ ಕೂಡ ಇದ್ದರು. ಹಾಗೆಯೇ ಗೀತಾ ಜೊತೆಗೆ ಇದ್ಲು. ಗೀತಾ ಇಲ್ಲ ಅಂದರೆ shivanna ಇಲ್ವೇ ಇಲ್ಲ. ಇಂತಹ ಸಪೋರ್ಟ್ ಬೇರೆ ಯಾರಿಂದ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಮಧು ಕೂಡ ನನ್ನನ್ನು ಮಗು ಥರ ನೋಡ್ಕೊಂಡಿದ್ದಾರೆ ಅಂತಲೂ ಕೂಡ shivanna ಹೇಳ್ತಾರೆ. ಎಲ್ಲ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಆ ರೀತಿ ಏನೂ ಅಲ್ಲ, ಸಿಂಪಲ್ ಯೂರಿನರಿ ಬ್ಲ್ಯಾಡರ್ ತೆಗೆದಿದ್ದಾರೆ. ಇವಾಗ ಹೊಸ ಬ್ಲ್ಯಾಡರ್ ಇದೆ ನನಗೆ ಅಷ್ಟೇ. ಯಾರು ಕೂಡ ಕನ್ಫ್ಯೂಸನ್ನು ಮಾಡ್ಕೊಬೇಡಿ. ಡಿಟೇಲ್ ಆಗಿ ಹೇಳೋಕೆ ಹೋದರೆ ಎಲ್ಲರೂ ಗಾಬರಿ ಆಗ್ತಾರೆ ಅಂತ ಹೇಳಿ ಭಯ ಅಷ್ಟೇ ಅಂತಲೂ ಕೂಡ ಹೇಳ್ತಾರೆ. ಆ ಗಾಬರಿ ಭಯ ಎಲ್ಲವೂ ಕೂಡ ನಮಗಿರಲಿ. ಅಭಿಮಾನಿಗಳ ಹಾರೈಕೆ ಸದಾ ನಮ್ಮ ಜೊತೆಗೆ ಇದೆ. ನಿಮ್ಮ ಆಶೀರ್ವಾದವನ್ನು ನಾನು ಯಾವತ್ತೂ ಕೂಡ ಜೀವನದಲ್ಲಿ ಮರೆಯೋದಿಲ್ಲ. ನಾನು ಆದಷ್ಟು ಬೇಗ ಬರ್ತೀನಿ, ಸ್ವಲ್ಪ ನಿಧಾನ ಮಾಡಿ ಅಂತಲೂ ಕೂಡ ವೈದ್ಯರು ಹೇಳಿದ್ದಾರೆ. ಮಾರ್ಚ್ನ ನಂತರ ನಿಮ್ಮ ಎಂದಿನ ಚಾಳಿ ಬಿಚ್ಕೊಳ್ಳಿ ಅಂತಲೂ ಕೂಡ ಹೇಳಿದಾರಂತೆ. ಆಗ ಹೇಗಿದ್ರು shivanna ಅದೇ ರೀತಿ ಅಥವಾ ಅದಕ್ಕಿಂತ ಡಬಲ್ ಪವರ್ ಈಗ ಇರಲಿದೆ ಅನ್ನೋದು shivarajkumar ಅವರ ಮಾತು. ಆದರೆ ಬೇರೆ ಸರ್ಪ್ರೈಸಿಂಗ್ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಯಾವತ್ತಾದರೂ shivanna ನ ಮುಖದಲ್ಲಿ ಅಥವಾ shivanna ನ ಈ ಬಾಡಿ ಲ್ಯಾಂಗ್ವೇಜಲ್ಲಿ ಅವರಿಗೆ ಕ್ಯಾನ್ಸರ್ ಇತ್ತು ಅನ್ನುವಂತಹ ಲಕ್ಷಣವನ್ನು ಅವ್ರು ಬಾಯ್ಬಿಟ್ಟು ಹೇಳೋದು ಶೈಲಿ ಎಲ್ಲಾದರೂ ಒಂದು ಕಡೆ ತೋರಿಸ್ಕೊಡಿ, ಚಾನ್ಸೇ ಇಲ್ಲ. ಅಷ್ಟು ಆ್ಯಕ್ಟಿವ್ ಆಗಿದ್ರು. ಅವರೇ ಹೇಳ್ತಾರಲ್ಲ, 45 ಸಿನಿಮಾಗಳನ್ನು ಕೀಮೋ ಮಾಡ್ಕೊಂಡು ಮಾಡ್ತಾರೆ ಅಂತ ಹೇಳಿದ್ರೆ ಯಪ್ಪ ಸಲ್ಯೂಟ್ ಹೊಡಿಲೇಬೇಕು shivanna ನ ಒಂದು ವೃತ್ತಿ ಧರ್ಮಕ್ಕೆ. ಇವತ್ತಿಗೆ shivanna ಅಮೆರಿಕದ ಮಿಯಾಮಿಯಲ್ಲಿ ಹೋಗಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದರು ಅಂತ ಹೇಳಿ ಗೊತ್ತಾದ ತಕ್ಷಣ ಎಲ್ರಿಗೂ ಕೂಡ ಒಂಥರ ಸರ್ಪ್ರೈಸ್ ಆಗಿತ್ತು. shivanna ಕ್ಯಾನ್ಸರಾ, ಬೇರೆ ಏನೋ ಚಿಕ್ಕ ಕಾಯಿಲೆ ಇರಬೇಕು, ಎಲ್ಲರೂ ಕೂಡ ತಪ್ಪು ಸುದ್ದಿಯನ್ನು ಮಾಡ್ತಿದ್ದಾರೆ ಅಂತೇಳಿ. ಯಾವಾಗ ವೈದ್ಯರು ಅದರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಡ್ತಾರೋ ಅಲ್ಲಿವರೆಗೂ ಕೂಡ ಯಾರೂ ಕೂಡ ನಂಬಿರಲಿಲ್ಲ. ಯಾಕಂತ ಹೇಳಿದ್ರೆ shivarajkumar ಅವರು ಎಲ್ಲೂ ಕೂಡ ಈ ವಿಚಾರವನ್ನು ರಿವೀಲ್ ಮಾಡಿರಲಿಲ್ಲ. ಅನಾರೋಗ್ಯ ಅಂತಲೇ ಹೇಳ್ತಾ ಬಂದಿದ್ರು. ಅದು ಕೂಡ ಚಿಕ್ಕದು ಅಂತಲೇ ಹೇಳಿದ್ದು, ಏನು ದೊಡ್ಡ ರೋಗ ಇದೆ ಹಾಗೆ ಹೀಗೆ ಏನೂ ಕೂಡ ಹೇಳಿರಲಿಲ್ಲ. ಇವನ್ ಅಮೆರಿಕಕ್ಕೆ ಹೋಗೋದಕ್ಕಿಂತ ಮೊದಲು ಈ ಮಾಹಿತಿಯನ್ನು ಅವರು ರಿವೀಲ್ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಹೇಳೋದೇ ಇಲ್ಲ. ತಮಗೆ ಕ್ಯಾನ್ಸರ್ ಇರುವಂಥ ವಿಚಾರವನ್ನು ಅವರು ಒಪ್ಕೊಳ್ತಾರೆ ಯಾವಾಗ ಅಮೆರಿಕಕ್ಕೆ ಹೊರಟು ನಿಂತ ಬಳಿಕ. shivarajkumar ಅವರಿಗೆ ಅಸಲಿಗೆ ಇದ್ದಿದ್ದು ಮೂತ್ರಪಿಂಡದ ಕ್ಯಾನ್ಸರ್ ಅನ್ನೋದು ನಂತರ ಗೊತ್ತಾಗೋದು. ಸದ್ಯ ಕ್ಯಾನ್ಸರ್ ತಗುಲಿದಂತಹ ಮೂತ್ರಪಿಂಡವನ್ನು ತೆಗೆದು ಹಾಕಲಾಗಿದೆ. ಶಸ್ತ್ರಚಿಕಿತ್ಸೆ ಮೂಲಕ ಕರಳನ್ನು ಬಳಸಿ ಕೃತಕ ಮೂತ್ರಪಿಂಡವನ್ನು ಅಳವಡಿಸಲಾಗಿದೆ. shivarajkumar ಅವರು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದಾರೆ ಅಂತ ಹೇಳ್ಬಿಟ್ಟು ವೈದ್ಯರೇ ಹೇಳಿದಾಗ ಎಲ್ರಿಗೂ ಕೂಡ ಶಾಕ್ ಆಗಿತ್ತು. ಅಯ್ಯೋ, ಈ ಸುದ್ದಿ ಗೊತ್ತೇ ಇರಲಿಲ್ಲಲ್ಲ ನಮಗೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಮರುಕವನ್ನು ಪಟ್ಟಿದ್ದಿದೆ. shivanna ನ ಆರೋಗ್ಯದ ಬಗ್ಗೆ ಗೀತಕ್ಕ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಅಭಿಮಾನಿಗಳು ಹೇಗೆ ದೇವರು ಹಾಗೆ ಡಾಕ್ಟರ್ ಕೂಡ ದೇವರು, ದೇವರ ರೀತಿಯಲ್ಲೇ ಬಂದು ನಮ್ಮನ್ನು ಕಾಪಾಡಿದ್ದಾರೆ. ಸದ್ಯ shivanna ಐಸಿಯುನಲ್ಲಿದ್ದಾರೆ. ಎಲ್ಲರೂ ಯಶಸ್ವಿಯಾಗಿ ನಡೆದಿದೆ ಅಂತಲೂ ಕೂಡ ಅವತ್ತು ಯಾವಾಗ ಆಪರೇಷನ್ ನಡೆದಿತ್ತು ನೋಡಿ ಆಗ ಹೇಳಿದರು. ಇನ್ಫ್ಯಾಕ್ಟ್ ಆವತ್ತೊಂದು ಪ್ರೆಸ್ ಮೀಟನ್ನು ಕೂಡ ರಿಲೀಸ್ ಮಾಡಿದರು. ಡಾಕ್ಟರ್ ಮುರುಗೇಶನ್ ಮನೋಹರನ್ ಅವರು ಈ ಕಂಪ್ಲೀಟ್ ಆಪರೇಷನನ್ನು ನಡೆಸಿದಂತಹ, ಯಶಸ್ವಿಯಾಗಿ ಮುಗಿಸಿದಂತಹ ವೈದ್ಯರು ವೈದ್ಯ ನಾರಾಯಣ ಹರಿ ಅಂತಲೇ ಹೇಳ್ಬೋದು.
ಈಗ shivarajkumar ಅವರು ಪ್ರಸ್ತುತ ಒಂದು ಹಂತದಲ್ಲಿ ಈ ಆರೈಕೆಯಲ್ಲಿದ್ದಾರೆ. ಸದ್ಯಕ್ಕೆ ಇಮಿಡಿಯೇಟ್ಲಿ ಬಂದು ಅವರು ಈ ಹಿಂದೆ ಇದ್ರಲ್ಲ ಆ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಟ್ರಾನ್ಸ್ಪ್ಲಾಂಟ್ ಆಗಿರುವಂತಹ ಪಾರ್ಟ್ಸು ಅದು ಅಡ್ಜಸ್ಟ್ ಆಗಬೇಕಲ್ವಾ, ಅದಕ್ಕೆ ಟ್ರೀಟ್ಮೆಂಟು, ಅದಕ್ಕೆ ಬೇಕಾದಂಥ ಮೆಡಿಸಿನ್ಸು ಅವೆಲ್ಲದೂ ಕೂಡ ನಾರ್ಮಲ್ ಆಗಬೇಕು. ಅಲ್ಲಿವರೆಗೆ ಸ್ವಲ್ಪ shivanna ಸ್ವಲ್ಪ ರಿಸ್ಕ್ ತಗೊಳ್ಳೋದು ಕಷ್ಟನೇ. ಹಾಗಾಗಿ ಆ ವಿಚಾರದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಲೇಬೇಕಾಗ್ತದೆ. ನಂತರ ಆಟೋಮೆಟಿಕ್ಕಾಗಿ ಎಲ್ಲದೂ ಕೂಡ ಸರಿ ಆಗ್ತಾ ಹೋಗುತ್ತೆ. ನಥಿಂಗ್ ಟು ವರಿ ಅನ್ನೋದನ್ನು ವೈದ್ಯರು ಹೇಳಿದ್ದಾರೆ. ಹಾಗೆಯೇ ಈ ದೇಹದ ಭಾಗ ಇದೆಯಲ್ಲ, ಯಾವುದು ಈ ಕ್ಯಾನ್ಸರ್ ತಗುಲಿದಂತಹ ದೇಹದ ಭಾಗ, ಅದನ್ನು ನೀಟಾಗಿ ಟ್ರಾನ್ಸ್ಪ್ಲಾಂಟ್ ಮಾಡಿರೋದ್ರಿಂದ ಅಂಥದ್ದೇನು ರಿಸ್ಕ್ ಇಲ್ಲ. ಫ್ಯೂಚರ್ ಡೇಸ್ನಲ್ಲಿ ಅಂಥದ್ದೇನು ರಿಸ್ಕ್ ಇಲ್ಲ. ಬಟ್ ಆದರೆ ಒಂದಂತೂ ಕ್ಲಿಯರು, shivanna ಹಿಂದಿನ shivanna ಆಗಿ ಮತ್ತೆ ನಮ್ಮನ್ನೆಲ್ಲರನ್ನು ಕೂಡ ರಂಜಿಸಲಿದ್ದಾರೆ ಅನ್ನೋದರಲ್ಲಿ ಡೌಟೇ ಇಲ್ಲ. ಅನಂತರ ಇವು ಒಂದು ರೀತಿಯಲ್ಲಿ ಸ್ಫೂರ್ತಿದಾಯಕನೂ ಕೂಡ ಹೌದು. ನೋಡಿ, ಇಲ್ಲಿವರೆಗೂ ಕೂಡ shivanna ಎಲ್ಲೂ ಕೂಡ ಈ ವಿಚಾರವನ್ನು ಹೇಳೇ ಇಲ್ಲ. ಈ ರೀತಿ ಆಗಿದೆ, ಈ ರೀತಿ ಆಗ್ತಾ ಇದೆ, ಎಲ್ಲೂ ಕೂಡ ಹೇಳಿಲ್ಲ. ಆಮೇಲೆ ಚಿಕ್ಕದಾಗಿಯೂ ಕೂಡ ಎಲ್ಲೂ ಕೂಡ ಬೇಸರವನ್ನು ಕೂಡ ಹೊರಗಡೆ ಹಾಕಲಿಲ್ಲ. ಕ್ಯಾನ್ಸರ್ ಬಗ್ಗೆ ನೆಗೆಟಿವ್ ಮಾತಾಡೋದಾಗಲಿ ಅಥವಾ ಜೀವನದ ಬಗ್ಗೆ ನೆಗೆಟಿವ್ ಆಗಲಿ ಎಲ್ಲೂ ಕೂಡ ಮಾತನಾಡಿಲ್ಲ. ತುಂಬ ಸೂಕ್ಷ್ಮವಾಗಿ ಈ ವಿಚಾರವನ್ನು ಹ್ಯಾಂಡಲ್ ಮಾಡಿದ್ದಾರೆ shivanna. ಇನ್ಫ್ಯಾಕ್ಟು ಎಲ್ಲರೂ ಕೂಡ ಅಂದ್ಕೊಂಡಿದ್ದು ಶಿವಣ್ಣಗೆ ಏನೋ ಒಂದು ಚಿಕ್ಕ ಕಾಯಿಲೆ ಇದೆ ಅಂತೇಳಿ. ಯಾವಾಗ ಕ್ಯಾನ್ಸರ್ ಅಂತೇಳಿ ಗೊತ್ತಾಯಿತು ಎಲ್ರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗೋಯ್ತು. ಬಟ್ಟು ಇದನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಬೇಕ್ರಿ. ಕ್ಯಾನ್ಸರ್ ಇರುವಂತಹ ಪೇಷಂಟ್ಸ್ಗಳು, ಈ ಕ್ಯಾನ್ಸರ್ ನಿಮ್ಮ ಸುತ್ತಮುತ್ತ ಇರುವಂಥ ಯಾರಾದರೂ ರೋಗಿಗಳಿದ್ದರೆ ದಯವಿಟ್ಟು ಅವರಿಗೆ ಶಿವಣ್ಣನ ಸ್ಟೋರಿಯನ್ನು ತೋರಿಸಿ. ನೋಡಿ, ಒಬ್ಬ ಕ್ಯಾನ್ಸರ್ ಇರುವಂತಹ ಪೇಷಂಟ್ ಹೇಗೆ ಬದುಕಬಹುದು ಅನ್ನೋದನ್ನು ತೋರಿಸ್ಕೊಡಿ. ಕ್ಯಾನ್ಸರ್ ಮಾರಕ ಕಾಯಿಲೆ ಅಲ್ವೇ ಅಲ್ಲ. ಕರೆಕ್ಟಾಗಿ ಟ್ರೀಟ್ಮೆಂಟನ್ನು ತೆಗೆದುಕೊಂಡು ಕರೆಕ್ಟ್ ಹಂತದಲ್ಲಿ ಟ್ರೀಟ್ಮೆಂಟನ್ನು ತೆಗೆದುಕೊಂಡ್ರೆ ಅಫ್ಕೋರ್ಸು ಅದರಿಂದ ರಿಕವರಿ ಆಗಬಹುದು, ಮುಂಚೆ ಥರ ಇಲ್ಲ. ಬಟ್ಟು ಇವತ್ತಿಗೆ shivanna ತೆಗೆದುಕೊಂಡಂತಹ ನಿರ್ಧಾರ, ಧೈರ್ಯ ಮಾಡಿದಂತಹ ನಿರ್ಧಾರ ಎಲ್ಲದೂ ಕೂಡ ಕಂಪ್ಲೀಟಾಗಿ ಕೇವಲ 4-4.5 ಗಂಟೆಗಳ ಆಪರೇಷನ್ನಲ್ಲಿ ಮುಗಿದು ಹೋಗಿದೆ. ಒಂದು ಚೂರು ಧೈರ್ಯ ಮಾಡಿದ್ರಿಂದ shivanna ಇವತ್ತಿಗೆ ಇಷ್ಟು ಗಟ್ಟಿಮುಟ್ಟಾಗಿ ನಮ್ಮ ನಡುವೆ ಇದ್ದಾರೆ, ಜೀವಿಸ್ತಿದ್ದಾರೆ, ಮುಂದೆಯೂ ಕೂಡ ಇರ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು ಕ್ಯಾನ್ಸರ್ ಮಾರಕ ಕಾಯಿಲೆ ಅಲ್ವೇ ಅಲ್ಲ. ಆದರೆ ಈ ನಡುವೆ shivanna ಸಾಕಷ್ಟು ದೇವರ ಮೊರೆಯನ್ನು ಹೋಗಿದ್ರು ಅನ್ನೋದಕ್ಕೆ ಸಾಕ್ಷಿಯೂ ಕೂಡ ಇದೆ. ಆರಂಭದಿಂದನೂ ಕೂಡ ಈ ಕೊರಗಜ್ಜನ ಮೂಲ ಕ್ಷೇತ್ರ ಕುತ್ತಾರು ಪದವಿನಿಂದ ಹಿಡಿದು ಪ್ರತಿಯೊಂದು ದೈವ ಕ್ಷೇತ್ರಗಳಿಗೂ ದೇವರ ಕ್ಷೇತ್ರಗಳಿಗೂ ಕೂಡ ಹೋಗಿದ್ದಾರೆ ಅನ್ನೋದನ್ನು ಗಮನಿಸಬೇಕು. ತಿರುಪತಿಗೂ ಕೂಡ ಹೋಗಿ ಬಂದಿದ್ದಾರೆ. ಜೊತೆಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೂ ಕೂಡ ಹೋಗಿ ಬಂದಿದ್ದಾರೆ. ಶ್ರೀರಂಗಪಟ್ಟಣಕ್ಕೂ ಕೂಡ ಹೋಗಿದ್ದಾರೆ, ಮೈಸೂರಿಗೂ ಕೂಡ ಹೋಗಿದ್ದಾರೆ. ಹೀಗೆ ಅನೇಕ ಕಡೆ ಹೋಗಿದ್ದಾರೆ. ಅನೇಕ ಕಡೆ ಪೂಜೆ ಪುನಸ್ಕಾರ ಹೋಮ ಹವನ ಎಲ್ಲವನ್ನು ಕೂಡ ಮಾಡಿಸಿದ್ದಾರೆ. ಅಭಿಮಾನಿಗಳು ಕೂಡ ಹಾಗೆ ಶಿವಣ್ಣನ ಆರೋಗ್ಯಕ್ಕಾಗಿ, ಶಿವಣ್ಣನ ಚೇತರಿಕೆಗಾಗಿ, shivanna ಬೇಗ ಹುಷಾರಾಗಿ ಬರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದಾರೆ. ಅದೆಲ್ಲದರ ಫಲವಾಗಿಯೋ ಅಥವಾ ಅಭಿಮಾನಿಗಳ ಹಾರೈಕೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಅಭಿಮಾನಿಗಳ ಹಾರೈಕೆ ಮತ್ತು ಪ್ರಾರ್ಥನೆಯ ಫಲವಾಗಿ ಇವತ್ತು shivanna ಆರೋಗ್ಯವಾಗಿ ವಾಪಸ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಇದು ಹೆಮ್ಮೆ ಮತ್ತು ಖುಷಿಯ ವಿಚಾರ ಅಲ್ಲದೆ ಇನ್ನೇನು ನೀವೇ ಹೇಳಿ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, shivanna ನ ಈ ವಿಲ್ ಪವರ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.